ಮದುವೆಯನ್ನು ಹೊಸ ಬಂಧಕ್ಕೆ ಕಾಲಿಟ್ಟಂತಹ ಗಾನವಿ ಮತ್ತು ಸೂರಜ್ ಹನಿಮೂನ್ಗೆ ಅಂತ ಶ್ರೀಲಂಕಾಕ್ಕೆ ಹೋದಾಗ ತನ್ನ ಮನಸ್ಸಲ್ಲಿದ್ದಂತಹ ಭಾರವನ್ನು ಸೂರಜ್ ಮುಂದೆ ಬಿಚ್ಚಿಟ್ಟಿದ್ದಾಳೆ. ನಾನು ಹರ್ಷ ಅನ್ನೋ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಾ ಇದ್ದೆ, ಅವನನ್ನೇ ಮದುವೆ ಆಗಬೇಕು ಅಂತ ಕೂಡ ನಾನು ಅಂದ್ಕೊಂಡಿದ್ದೆ. ಆದರೆ ಮನೆಯವರ ಒತ್ತಾಯಕ್ಕೆ ಕಟ್ಟು ಬಿದ್ದು ನಿನ್ನ ಜೊತೆ ನಾನು ತಾಳಿ ಕಟ್ಟಿಸ್ಕೊಂಡಿದ್ದೀನಿ ಅಂತ ಗಾನವಿ ಸೂರಜ್ ಮುಂದೆ ಹೇಳ್ಕೊಳ್ತಾಳೆ. ಈ ಮಾತನ್ನು ಕೇಳ್ತಾ ಇದ್ದಾಗೆ ಸೂರಜ್ ಕೂಡ ಆಕಾಶವ ತಲೆ ಮೇಲೆ ಬಿದ್ದಂತಾಗಿದೆ. ಕಂಡ ಕನಸೆಲ್ಲ ಒಂದು ಕ್ಷಣದಲ್ಲಿ ನುಚ್ಚುನೂರಾಗಿದೆ. ಈ ಮದುವೆನೇ ಬೇಡ, ಈ ಹನಿಮೂನಿನ ಸಹವಾಸವೇ ಬೇಡ, ಸಾಕು ಬಾ ನಾವು ಊರಿಗೆ ಹೋಗೋಣ ಅಂತ ಶ್ರೀಲಂಕಾದಿಂದ ವಾಪಸ್ ಇಬ್ಬರು ದಂಪತಿಗಳು ಊರಿಗೆ ಬಂದಿದ್ದಾರೆ. ಅದಾದ ಮೇಲೆ ಏನೇನು ಘಟನೆಗಳಾಯಿತು ನಿಮಗೆಲ್ಲ ಗೊತ್ತೇ ಇದೆ ಗೆಳೆಯರೇ. ಈ ಒಂದು ಘಟನೆಯಲ್ಲಿ ಆರಂಭದಲ್ಲಿ ಗಾನವಿ ಸತ್ತಿದ್ದು ಒಂದು ಕಡೆ ಆದರೆ ಅದರ ಬೆನ್ನಲ್ಲಿಯೇ ಸೂರಜ್ ಮೇಲೆ ವರದಕ್ಷಿಣೆಯ ಕಿರುಕುಳದ ಆರೋಪ ಕೂಡ ಕೇಳಿಬಂತು. ಈ ಅವಮಾನವನ್ನ ತಡ್ಕೊಳಕ್ಕಾಗದೆ ಸೂರಜ್ ಕೂಡ ತನ್ನ ಪ್ರಾಣವನ್ನ ಬಿಟ್ಟಿದ್ದು ಈ ಕೇಸ್ಗೆ ಬಿಗ್ ಟ್ವಿಸ್ಟ್ ಅನ್ನ ಕೊಡ್ತು. ಅದಾದ ನಂತರ ಗಾನವಿ ಫ್ಯಾಮಿಲಿಯವರು ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ದೂರನ್ನ ಕೊಟ್ರೆ, ಸೂರಜ್ ಮನೆ ಕಡೆಯವರು ನಮಗೆ ಅಸಲಿ ವಿಷಯವನ್ನ ಮುಚ್ಚಿಟ್ಟು, ಅಂದ್ರೆ ಗಾನವಿ ಅವರ ಒಂದು ಪ್ರೀತಿಯ ವಿಚಾರವನ್ನ ಮುಚ್ಚಿಟ್ಟು ಸೂರಜ್ ಜೊತೆ ಮದುವೆ ಮಾಡಿದ್ದಾರೆ, ಅಲ್ಲದೆ ಸೂರಜ್ ಮೇಲೆ ಸುಳ್ಳು ಕೇಸು ಹಾಕಿ ಸೂರಜ್ನನ್ನ ಸಾವಿನ ದವಡೆಗೆ ದೂಡಿದ್ದಾರೆ ಅಂತ ಸೂರಜ್ ಮನೆ ಕಡೆಯವರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಇತ್ತ ಗಾನವಿ ಅಮ್ಮ ರುಕ್ಮಿಣಿ ಮಾತ್ರ, ನನ್ನ ಮಗಳು ಯಾವತ್ತೂ ಕೂಡ ಯಾರನ್ನ ಲವ್ ಮಾಡಿರಲಿಲ್ಲ, ಅವಳು ಒಂದು ವೇಳೆ ಲವ್ ಮಾಡಿದ್ರೆ ನಮಗೆ ಹೇಳ್ತಾ ಇದ್ಲು, ಅವಳು ತುಂಬ ಸಾಫ್ಟ್ ಆದ ಹುಡುಗಿ, ಅವಳ ಕ್ಯಾರೆಕ್ಟರ್ನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ, ಅವಳದ್ದು ಪರ್ಫೆಕ್ಟ್ ಕ್ಯಾರೆಕ್ಟರ್ ಅಂತ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಈ ಗಾನವಿ ಹೇಳಿದಂತಹ ಆ ಹಳೆಯ ಲವ್ ಮ್ಯಾಟರೇ ಸೂರಜ್ನನ್ನ ಮೆಂಟಲಿ ಆಗಿ ವೀಕ್ ಮಾಡ್ತು ಅನ್ನುವ ಒಂದು ವಾದ ಕೂಡ ಈಗ ಕೇಳಿ ಬರ್ತಾ ಇದೆ. ಗೆಳೆಯರಿ, ಅಸಲಿಗೆ ಈ ಲವರ್ ಹರ್ಷ ಅನ್ನುವ ಪಾರ್ಟಿ ಯಾರು, ಮದುವೆಗೆ ಮುಂಚೆ ಮನೆಯಲ್ಲಿ ಗಾನವಿಗೆ ಏನೇನು ಪ್ರೆಷರ್ ಇತ್ತು ಅನ್ನೋದನ್ನ ಪೊಲೀಸರೇ ಪತ್ತೆ ಹಚ್ಚಬೇಕಾಗಿದೆ. ಗೆಳೆಯರೇ, ಈ ಕೇಸನ್ನ ನೋಡಿದ್ರೆ ಒಂದಂತೂ ಕ್ಲಿಯರ್ ಆಗುತ್ತೆ, ಇವತ್ತಿನ ಕಾಲದಲ್ಲಿ ಮದುವೆ ಮ್ಯಾಟರ್ನಲ್ಲಿ ಎಲ್ಲವೂ ಓಪನ್ ಆಗಿರಬೇಕು. ಭಾವನಾತ್ಮಕ ಒತ್ತಡಕ್ಕೆ ಬಿದ್ದು ಮಾಡುವಂತಹ ಮದುವೆಗಳೇನಿದಾವೆ ಇವು ಇಬ್ಬರನ್ನಲ್ಲ ಎರಡೂ ಫ್ಯಾಮಿಲಿಗಳನ್ನ ಬೀದಿಗೆ ತಂದು ನಿಲ್ಲಿಸಿಬಿಡುತ್ತೆ ಅನ್ನೋದಕ್ಕೆ ಈ ಒಂದು ಕೇಸು ದೊಡ್ಡ ಉದಾಹರಣೆಯಾಗಿದೆ. ಇನ್ನು ಗೆಳೆಯರೇ, ಈ ಪ್ರಕರಣ ಈಗ ತುಂಬಾನೇ ಸೀರಿಯಸ್ ಆಗಿದ್ದು ಸತ್ತಿರುವಂತಹ ಗಾನವಿ ಮತ್ತು ಅವಳ ಅಮ್ಮ ರುಕ್ಮಿಣಿ ಸೇರಿದಂತೆ ಐದು ಜನರ ಮೇಲೆ ಎಫ್ I R ಕೂಡ ದಾಖಲಾಗಿದೆ.